ಹಾಯ್ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ 111. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೂರ್ಯ, ಇಂತಹ ದಡ್ಡ ಕೆಲಸ ನೀನು ಮಾಡ್ತೀಯ ಅನ್ನೋ ಅರಿವೇ ನಂಗಿರಲಿಲ್ಲ. ನೀನಾ ನನಗೆ ನೇರ ನೇರ ಮನೆಯ ವಿಷಯ ಹೇಳಿ ಮದುವೆಯಾದದ್ದು? ಮದುವೆಯ ನಂತರ ನಮ್ಮ ನಡುವೆ ಯಾವುದೇ ವೈಮನಸ್ಸಿಗೆ ಕಾರಣವಾಗುವ ಘಟನೆ ಮುಂದೆ ಬರಬಾರದೆಂದು ಮುಕ್ತವಾಗಿ ಮಾತನಾಡೋಣವೆಂದದ್ದು ನನಗೆ ನಂಬೋಕೆ ಸಾಧ್ಯವಾಗ್ತಿಲ್ಲ. ನೀನಾದರೂ ಅಷ್ಟೇ, ಅವಳಾದರೂ ಅಷ್ಟೇ. ಸಮಸ್ಯೆ ಅಂತ ಬಂದರೆ ಅದು ಅವರವರಿಗೆ ಸಮಸ್ಯೆಯೇ. ನಾಳೆ ಇದರಿಂದ ಅವಳಿಗೆ ತೊಂದರೆಯಾದರೆ ಹೊಣೆ ಯಾರು? ಈಗಲೇ ಅವಳಮ್ಮನನ್ನು ದೂರ ಮಾಡಿದ್ದೀವಿ ಅಂತ ಎಲ್ಲರೂ ಕತ್ತಿ ಮಸಿತಾ ಇದ್ದಾರೆ. ನಾಳೆ ಇವಳ ಸಂಸಾರ ಬೀದಿಗೆ ಬಂದರೆ ಅದಕ್ಕೂ ಬೇಕಿದ್ರೆ ನಾವೇ ಕಾರಣ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಹೇಳಿದ ಕಿರಣ ಮಾತು ಕೊಂಚ ಖಾರವಾದರೂ ಸಹ ಒಪ್ಪುವಂತವೇ ಅಲ್ವೇ? ಕಿರಣ, ನೀನು ಹೇಳಿದ್ದೆಲ್ಲ ಸರಿಯಿದೆ, ನಾನು ಇಲ್ಲ ಅಂತಿಲ್ಲ. ಆದರೆ ಈ ವಿಷಯವೆಲ್ಲ ಹೇಳಿದ್ರೆ ಅವಳ ಜೀವನ ಹೇಗೋ ಏನೋ ಅನ್ನೋ ಚಿಂತೆಯಷ್ಟೇ ನನಗೆ, ಚಿಂತೆಗೀಡಾಗಿಯೇ ಹೇಳಿದ್ದ. ಹಂಗಂತ ನಿನ್ನ ಮಾತು ಸರಿ ಅಂತೀಯಾ? ಅವನನ್ನೇ ಕೇಳಿದಳು. ಇವಾಗ ಏನು ಮಾಡೋಣ ಅಂತೀಯಾ? ನೀನೇ ಏನಾದರೂ ಒಂದು ಉಪಾಯ ಹೇಳು, ಮುಂದಿನ ವಾರ ಬರುವಷ್ಟರಲ್ಲಿ. ಸೂರ್ಯ ಯೋಚಿಸುವ ಹೊಣೆ ಹೆಂಡತಿ ಹೆಗಲಿಗೆ ಹಾಕಿಬಿಟ್ಟ. ಹಾಂ, ನಾನೇ ಯೋಚನೆ ಮಾಡ್ತೀನಿ, ಆದರೆ ಆ ನಂತರ ಹಾಗೆ ಹೀಗೆ ಅಂತ ತಗಾದೆ ತೆಗೆಬಾರ್ದು, ಮಗನನ್ನ ಮಡಿಲಿಗೆ ಹಾಕಿಕೊಳ್ಳುತ್ತಲೇ ಹೇಳಿದ್ಲು. ಆಯ್ತಮ್ಮ, ನಿನ್ನಂತೆ ಆಗಲಿ ಎಂದು ಅವಳ ಗಲ್ಲ ಹಿಂಡಿದ. ಮಾತಾಡಿದ ಸಾಕು, ತಗೋ ಬೇಗ ಬೇಗ ಊಟ ಮಾಡು. ಬಿಸಿ ಬಿಸಿ ಅನ್ನ, ಒಣಮೆಣಸಿನಕಾಯಿ ಗೊಜ್ಜು ತಂದಿಟ್ಟ ಅಮ್ಮ ಸಾಕ್ಷಾತ್ ಆ ಕ್ಷಣ ವಿಲನ್ನಾಗಿ ಕಂಡ್ಬಿಟ್ಲು ಆಕೆಗೆ. ಅಮ್ಮ, ಇದೇ ಊಟ ದಿನಾ ತಿಂದು ತಿಂದು ನಾಲ್ಗೆ ಏನಾಗ್ಬೇಕು ಹೇಳು, ಬೇರೆ ಏನಾದರೂ ಊಟ ಕೊಡೆ ಅಮ್ಮ, ಅಳುವ ಮುಖ ಮಾಡಿ ಹೇಳಿದ್ಲು. ಕೋಳಿ ಸಾರು ನೀನೇ ಅಲ್ವೇ ಇನ್ನೊಂದೆರಡು ದಿನ ಬೇಡ, ಗಾಯ ವಾಸಿ ಆಗಲಿ ಅಂದಿದ್ದು. ಇವಾಗ ಎಷ್ಟು ಪಥ್ಯದ ಊಟ ತಿಂತೀಯೋ ಅಷ್ಟು ಮಗು ನೀನು ಇಬ್ಬರೂ ಆರೋಗ್ಯವಾಗಿ ಇರ್ತೀರ. ಚೆನ್ನಾಗಿ ವಿಶ್ರಾಂತಿ ಮಾಡಬೇಕು ಈ ದಿನಗಳಲ್ಲಿ. ಆ ನಂತರ ನಾವು ಹೇಳ್ದಂಗೆ ಕೇಳಿದ್ರೆ ನಿಂಗೆ ಒಳ್ಳೇದಲ್ವೇ ಎಂದ ಅಮ್ಮ ಹೋಗದೆ ಅವಳು ತಿನ್ನೋದನ್ನೇ ನೋಡ್ತಾ ಕೂರ್ತಾರೆ. ಅಮ್ಮ ಹೋಗಮ್ಮ, ನಾನು ತಿಂತೀನಿ, ಹಿಂಗೆ ನೋಡ್ತಾ ಕೂತ್ರೆ ನಾನು ಹೇಗೆ ಊಟ ಮಾಡಲಿ, ಅಸಹನೆ ತೋರಿದಳು. ಬಿಸಿ ಬಿಸಿ ತಿನ್ನು, ಗಂಡು ಮಕ್ಕಳು ಅರ್ಗಿಸ್ಕೊಳ್ಳಲ್ಲ ಹೇಳುತ್ತಲೇ ಎದ್ದು ಹೋಗಿದ್ರು. ಗಂಡು ಮಗ ಅಂತ ಅವನಿಗೆ ಸರಿಯಾಗಿ ಊಟ ಅರಗಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಬಾಯಿ ಬೆಂದು ಹೋಗೋ ಹಾಗೆ ಊಟ ಮಾಡ್ತಾಳೆ, ಹೆಚ್ಚು ಪ್ರೀತಿ ಕೊಡ್ತಾಳೆ. ಅವನೇ ತನ್ನ ಜೀವ ಜೀವನ ಅಂತಾಳೆ ಅಮ್ಮ. ಆದರೆ ಕೊನೆಗೆ ಆ ಎಷ್ಟು ಗಂಡು ಮಕ್ಕಳು ಹೆತ್ತವಳನ್ನು ಚೆನ್ನಾಗಿ ನೋಡ್ಕೋತಾರೆ. ಮನೆಗೆ ಬಂದ ಪ್ರತಿ ಸೊಸೆಯು ಅರ್ಥ ಮಾಡ್ಕೋಬೇಕು ಅವಳು ನನ್ನ ಅಮ್ಮನಂತೆ ಅಂತ.
ನನಗೆ ಮಗನಾಗಿ ಅವನು ಸಹ ನನ್ನ ಹೀಗೆ ಬಿಟ್ಟರೆ ಏನು ಗತಿ ಅಂತ. ಪ್ರತಿ ತಾಯಿಯೂ ಗುಡಿಸಲು ಅರಮನೆಯೋ, ಆದರೆ ಮಕ್ಕಳಿಗಂತೂ ತಮಗಿಂತ ಮುಖ್ಯವೆಂದು ತಾವು ತಿನ್ನುವ ಒಂದು ತುತ್ತು ಹೆಚ್ಚು ಅನ್ನ ಅವರಿಗೆ ನೀಡಿಯೇ ಅಲ್ಲವೇ ಸಾಕೋದು. ಅವರ ಸ್ಥಾನದಲ್ಲಿ ನಾವು ನಿಂತು ನೋಡಬೇಕು. ಗೌರಿ ಅತ್ತೆ ಜೊತೆ ನಾನು ಸಹ ಸ್ವಲ್ಪ ಕಠಿಣವಾಗಿ ನಡ್ಕೊಂಡೆ. ಕ್ಷಮಿಸಿ ಅತ್ತೆ, ಆದರೆ ನನ್ನ ಉದ್ದೇಶ ಅಷ್ಟು ಕೆಟ್ಟದಾಗಿರಲಿಲ್ಲ. ನೀವು ಜೈಲಿನಿಂದ ವಾಪಸ್ ಬಂದಾಗ ನನ್ನ ಕೈಲಾದಷ್ಟು ಚೆನ್ನಾಗೇ ನೋಡ್ಕೋತೀನಿ. ಯಾಕಂದರೆ ನೀವು ನನಗೆ ಲಕ್ಷ್ಮಿ ಅತ್ತೆ ಸಮಾನರೇ. ಬದಲಾಗಿ ಬಿಡಿ, ಅದು ನಿಮಗೆ ಬಿಟ್ಟದ್ದು. ನನ್ನ ಕರ್ತವ್ಯ ನಾನು ಮಾಡ್ತೀನಿ. ತನ್ನಲ್ಲೇ ಯೋಚಿಸುತ್ತಾ ಒಂದೊಂದೇ ತುತ್ತು ಬಾಯಿಗೆ ಇಳಿಸಿದಳು. ಕಿರಣ, ಯೋಚಿಸಿದ್ದು ಸಾಕು, ಊಟ ಮಾಡಿ, ಇವ ಅಳ್ತಿದ್ದಾನೆ. ಹೆಂಡತಿ ಜೋರು ಜೋರಾಗಿ ಊಟ ಮಾಡುವವಳು ತೀರಾ ಊಟ ಮಾಡದೆ ಅನ್ನ ಕೆದಕುವುದು ಕಂಡು ಕೇಳಿದ್ದ ಸೂರ್ಯ. ಅಯ್ಯೋ ಬಾವಾ, ನಮ್ಮ ಅಕ್ಕ ಊಟ ಮಾಡೋಕ್ಕೂ ನೆಮ್ಮದಿ ಕೊಡಲ್ಲ ನೀವು, ಕೊಡಿ ಅವನನ್ನು ನಾನು ನೋಡ್ಕೋತೀನಿ. ಒಳಗೆ ಬಂದ ಶ್ರೇಷ್ಠ ಮಗುವನ್ನು ಮಡಿಲಿಗಾಕಿಕೊಂಡೇ ಹೇಳಿದ್ಲು. ಅಯ್ಯೋ ನಿಧಾನ, ಅವನದು ಚಿಕ್ಕ ಕೈ ಎಂದು ಆತಂಕದ ಮೊಗದಲ್ಲಿ ಹೇಳಿದ್ದ ಸೂರ್ಯ. ಬಾವಾ, ಏನು ಪ್ರಪಂಚದಲ್ಲಿ ನಿಮ್ಮ ಮಗ ಮಾತ್ರ ಚಿಕ್ಕವನಲ್ಲ, ಮತ್ತೆ ಅವನೊಬ್ಬನನ್ನೇ ನಾನೇನು ಮೊದಲು ಎತ್ತಿ ಆಡಿಸ್ತಿಲ್ಲ, ನನಗೂ ಅನುಭವ ಇದೆ, ಕತ್ತು ಅತ್ತಿತ್ತ ತಿರುಗಿಸುತ್ತಲೇ ಹೇಳಿದ್ಲು. ಹಾಂ, ಒಂದು 10 ಮಕ್ಕಳನ್ನ ಎತ್ತಿ ಆಡಿಸಿ ಬೆಳೆಸಿದ್ದಾಳಲ್ಲ, ಅದಕ್ಕೆ ಅನುಭವ ಚೆನ್ನಾಗಿದೆ, ಹಿಂದೆ ನಿಂತಿದ್ದ ಅಂಶ ಹೇಳಿದ್ರೆ ಮೂವರು ಅತ್ತ ತಿರುಗಿದ್ರು. ಆಹಾಹಾ, ಇಬ್ರು ಬಾವಂದ್ರು ಸರಿಯಾಗಿದ್ದೀರಾ ಎಂದು ಮೂತಿ ತಿರುವಿದವಳು, ಸೂರ್ಯಬಾವ, ಈ ಬಾವನ್ ಜೊತೆಗೆ ಸೇರಬೇಡಿ, ಬರೀ ಇಂಥ ತಿಕ್ಲು ಮಾತೆ ಎಂದವಳು ಹಿಮನ ಕೈನಿಂದ ತಲೆಗೊಂದು ಗುದ್ದಿಸಿಕೊಂಡಳು ಆ ಮಾತಿಗೆ. ಕೊಡಿಲ್ಲಿ ನಮ್ಮ ಹುಡುಗ ಹೇಗಿದ್ದ ನೋಡೋಣ, ಅವನಿಗೂ ನಿನ್ನ ಕೋತಿ ಬುದ್ಧಿ ಕಲಿಸ್ಬಿಟ್ಟಿ ಆಮೇಲೆ ಎಂದವ ಮಗುವನ್ನ ಎತ್ತಿ ಆಡಿಸಿದ ಅಂಶ್. ಜಶ್ವಿ, ಊಟ ತರ್ಲಾ? ಎಲ್ಲರ ಎದುರು ಕೇಳಿದ್ದಳು ಜನ್ಯ. ಬೇಡ, ಇದೊಂದೇ ಮಾತು ಮದುವೆ ಆದಾಗಿನಿಂದ ಅವಳಿಗೆ ನೇರವಾಗಿ ಹೇಳಿದ್ದು. ಯಾಕೋ ಬೇಡ, ಆಗಲೇ 9 ಗಂಟೆ, ಹೋಗು ಊಟ ಮಾಡು, ಇನ್ಯಾವಾಗ ತಿನ್ನೋದು ಇನ್ನ ಜೋರು ಮಾಡಿದರು ಅಜ್ಜಿ. ಅಜ್ಜಿಗೆ ಒಂಚೂರು ಇಷ್ಟವಿಲ್ಲ ಜನ್ಯ ಆ ಮನೆ ಸೊಸೆಯಾಗಿ ಬಂದಿರುವುದು. ಮತ್ತೆ ಗೌರಿ ಕುಟುಂಬ ಅಲ್ಲಿ ಬೇರೂರುವುದು ಅವರಿಗೆ ಬೇಕಿರಲಿಲ್ಲ. ಆದರೆ ಮತ್ತೆ ಅದೇ ಪ್ರಮಾದ ನಡೆದು ಹೋಗಿತ್ತು. ಅದಕ್ಕೆ ತಮ್ಮೆಲ್ಲ ಅಸಮಾಧಾನ ಮೊಮ್ಮಗನ ಮೇಲೆ ತೀರಿಸಿಕೊಳ್ತಿದ್ರು. ಅಯ್ಯೋ ಬೇಡ ಅಂದರೆ ಕೇಳಬೇಕು, ತಿನ್ನು ತಿನ್ನು ಅಂದರೆ ಹಸುವಾಗದೆ ತಿನ್ನೋಕ್ಕಾಗತ್ತಾ? ಬೇಕಿದ್ರೆ ನೀವೇ ತಿಂದು ಸಾಯಿರಿ, ಯಾವಾಗಲೂ ವಟ ವಟ ಅನ್ನೋದು ತಪ್ಪುತ್ತೆ ಎಂದವ ಅದೇ ಕೋಪದಲ್ಲಿ ಎದ್ದು ಹೋಗ್ತಿದ್ರೆ ಟಿವಿ ನೋಡ್ತಿದ್ದ ಚಂದ್ರೇಗೌಡರಿಗೆ ರೇಗಿತು ತನ್ನಮ್ಮನನ್ನ ಸತ್ತು ಹೋಗು ಎಂದವನ ಮೇಲೆ. ನಾಲಿಗೆ ಮೇಲೆ ಹಿಡಿತಾ ಇಟ್ಕೊಂಡು ಮಾತಾಡು ಜಶ್ವಿ, ಹಂಗಿದ್ರೆ ಮಾತ್ರ ಇಲ್ಲಿರಬಹುದು, ಇಲ್ದಿದ್ರೆ ಈ ಮನೆಯಿಂದ ಹೋಗ್ತಿರಬಹುದು. ಸಾಕಿ ಸಲಹಿದ ಅಜ್ಜಿನೇ ಸಾಯಿ ಅನ್ನೋಕೆ ಬಾಯಾದ್ರೂ ಹೆಂಗೆ ಬಂತು ನಿಂಗೆ, ಅಕ್ಷರಶಃ ಕಿರುಚುತ್ತಲೇ ಹೇಳಿದ್ರು ಚಂದ್ರೇಗೌಡ.
ನಾನು ಅಜ್ಜಿನ ಅನ್ಬೇಕು ಅಂತೇನು ಹೇಳಿಲ್ಲಪ್ಪ. ಥೋ, ಈ ಮನೇಲಿ ನೆಮ್ಮದಿ ಅನ್ನೋದೇ ಸತ್ತೋಗಿದೆ. ಒಬ್ರಿಗೆ ಒಡವೆ ಚಿಂತೆ, ಇನ್ನೊಬ್ರಿಗೆ ಮದುವೆ ಚಿಂತೆ, ಮತ್ತೊಬ್ಬರಿಗೆ ಮತ್ತೊಂದೇನೋ. ಒಟ್ನಲ್ಲಿ ಎಲ್ಲರೂ ಒಂದೊಂದು ರೋಧನೆ ಕೊಡೋರೆ, ತನ್ನ ಹಣೆಗೆ ಚಚ್ಚಿಕೊಳ್ಳುತ್ತಲೇ ಹೇಳಿದ್ದ ಜಶ್ವಿ ಅಲ್ಲಿಂದ ಎದ್ದು ಹೊರ ಹೋಗಿಯೇ ಬಿಟ್ಟ. ಮತ್ತೇನು ಗಲಾಟೆ ಶುರುವಾಯಿತು? ಸ್ವಲ್ಪ ದಿನ ಸುಮ್ಮನಿರು ಸೂರ್ಯ, ಹತ್ತಾರು ಜನ ಒಂದು ಮನೇಲಿದ್ದೀವಿ ಅಂದರೆ ಇಂಥ ಮಾತೆಲ್ಲ ಸಹಜ. ಅತ್ತಲಿದ್ದ ಕಿರಣ ಹೇಳಿದ್ರೆ ಮೂಗಿನ ಮೇಲೆ ಬೆರಳಿಟ್ಟುಕೊಂಡಿದ್ದ ಸೂರ್ಯ. ಅಬ್ಬಾ, ಈ ಮಾತು ನೀನು ಹೇಳ್ತಿದ್ಯಾ? ಹಂಗಿದ್ರೆ ನಾನು ಪಾಲಿಸ್ತೀನಿ ಬಿಡು. ಆದಷ್ಟು ಬೇಗ ಬಂದ್ಬಿಡು ಕಿರಣ, ನನ್ನೊಬ್ಬನಿಗೆ ಇಲ್ಲಿ ನಿಭಾಯಿಸೋದು ಕಷ್ಟ. ಆದಷ್ಟು ಬೇಗ ವೇದ ಜೊತೆಗೆ ಮಾತನಾಡಿ ಮುಂದೆ ನೋಡೋಕೆ ನನಗೂ ಸಹಾಯ ಆಗುತ್ತೆ. ತೋಟದಲ್ಲಿ ನೀರು ಕಟ್ಟುತ್ತಲೇ ಕರೆಯಲಿದ್ದ ಹೆಂಡತಿಗೆ ಹೇಳಿದ್ದ ಸೂರ್ಯ. ನೀನೇನು ಚಿಂತೆ ಮಾಡಬೇಡ ಸೂರ್ಯ, ನಾನಿದ್ದೀನಲ್ವಾ, ಎಲ್ಲ ನೋಡ್ಕೋತೀನಿ. ನೀವು ಹುಷಾರು, ಸಮಯಕ್ಕೆ ಸರಿಯಾಗಿ ಊಟ ಮಾಡೋದು ಮರಿಬೇಡಿ ಎಂದು ಹೇಳಿಯೇ ಕರೆ ಕತ್ತರಿಸಿದಳು. ಕಿಸಕ್ಕನೆ ನಕ್ಕು ಬಿಟ್ಟ ಸೂರ್ಯ. ಕಿರಣ ಕಿರಣ ಎಂದು ಅವಳ ಹೆಸರು ಹೇಳಿಕೊಂಡು. ವೇದಣ್ಣ, ನೀನು ಏನು ಹೇಳ್ತೀಯ ರೀತಾ ಬಗ್ಗೆ? ನಾನೇನು ನಿನ್ನ ಬಲವಂತ ಮಾಡ್ತಿಲ್ಲ. ನಿನಗೆ ಒಪ್ಪಿಗೆ ಆದರೆ ಮದುವೆ ಮಾಡ್ಕೋ, ಇಲ್ಲ ಅಂದರೆ ಬೇಜಾರಿಲ್ಲ. ನಾನು ಕೇಳಿದೆ ಬೇಜಾರು ಮಾಡ್ಕೋತಾಳೆ ನನ್ನ ತಂಗಿ ಅಂತಲೂ ಒಪ್ಕೋಬೇಡ. ಇದು ನಿನ್ನ ಜೀವನದ ಪ್ರಶ್ನೆ. ನಾವೆಲ್ಲ ಹೇಳಿದ್ರು ಕೊನೆ ನಿರ್ಧಾರ ನಿಂದೇ ಆಗಿರುತ್ತೆ ಅಲ್ವಾ? ಕರೆಯಲ್ಲಿ ಅಣ್ಣನಿಗೆ ಕೇಳ್ತಿದ್ಲು ಕಿರಣ. ಏನೇ ಶಾಲಿನಿ, ನಿನ್ನ ಮಗಳು ಅದ್ಯಾತ್ತು ಅಂತಾರಲ್ಲ, ಬ್ರೋಕರ್ರೋ ಪ್ರಾಕರ್ರೋ ಅಂತ, ಆ ಕೆಲಸ ಏನೇನ ಮಾಡ್ತಾಳ ಹೆಂಗೆ? ಆಗಲೇ ಅಡಿಕೆ ಸುಗ್ಗಿ ಬಂದಿದ್ರಿಂದ ಗೋಟು ಸುಲಿಯಲು ಬರುವ ಕೂಲಿ ಹೆಂಗಸರಿಗೆ ಚೀಲಗಳನ್ನು ಜೋಡಿಸಿಕೊಡುತ್ತಲೇ ಹೇಳಿತ್ತು ಅಜ್ಜಿ. ಫೋನಿನಲ್ಲಿ ಮಾತನಾಡುತ್ತಿದ್ದವಳು ಸಿಟ್ಟಾಗಿ ಅಜ್ಜಿಯ ಕಡೆ ತಿರುಗಿದ್ಲು. ನೀನು ಸುಮ್ಕೆ ಕುತ್ಕೊಳ್ಳಜ್ಜಿ, ಒಂದು ಮಾತು ನಿಂಗೆ ಏನು ಹೇಳ್ದೇ ಇದ್ರೆ ಆಗಲ್ಲ ಅಲ್ವಾ? ರೇಗಿ ಕೇಳಿದವಳ ಮಾತು ಅಜ್ಜಿಗೆ ನಗು ತರಿಸಿತ್ತು. ಮತ್ತ್ಯಾಕೆ ನೀನು ಮದುವೆ ಚಿಂತೆ ಮಾಡೋದು? ಹಿಂದೆ ಮುಂದೆ ಬಿದ್ದಿರೋರು ನೋಡ್ತಾರೆ, ಅವಳ ಮಾತಿಗೆ ಬ್ರೇಕು ಒತ್ತಲು ಹೇಳಿತ್ತು. ಏನು ಮಾಡೋದಜ್ಜಿ, ಅವರು ನಮ್ಮ ಜವಾಬ್ದಾರಿ. ಎಷ್ಟು ಬೇಡ ಅಂದರೂ ನಮ್ಮವರನ್ನೋ ಸಣ್ಣ ಕೂಗು ನಮ್ಮ ಮನದಲ್ಲೇ ಉಳಿದಿರುತ್ತಲ್ವಾ? ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.